ನಮಸ್ಕಾರ ಎಲ್ಲ ನಮ್ಮೂರಿಗೆ, ನಾನು ನಿಮ್ಮ ಪ್ರೀತಿಯ Pawan Kannadiga. 179ನೆಯ ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯಗಳು ಎಲ್ಲರಿಗೂ. ಸೊ ಇದು ನಿಮ್ಮ ಸಲಿಂದು ಸಣ್ಣ ಪುಟ್ಟದಾಗಿ ರ್ಯಾಲಿ ಮಾಡತ್ತಿದ್ದೀವಿ, ಅದು ನಿಮಗೆ ಮಿನಿ ಬ್ಲಾಗ್ದಾಗ ತೋರಿಸ್ಬೇಕಂತೇಳಿ ಅಂದ್ಕೊಂಡಿದ್ದ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಯೂಟ್ಯೂಬ್ದನು ಹತ್ರ ಯೂಟ್ಯೂಬ್ದಾಗ, ಇನ್ಸ್ಟಾದನು ಹತ್ರ ಫಾಲೋ ಮಾಡ್ಕೊರಿ. ಅದು ಏನದನೋ ಏನಿಲ್ಲ ರೀ, ಹೊಟ್ಟೆ ಗೊತ್ತಿಲ್ಲ ನನಗಂತೂ, ಹೊಟ್ಟೆ ಗೊತ್ತಿಲ್ಲ. ತಿರಂಗ ಜೆಂಡಕ್ಕೆ ನೋಡಿದ್ರೆ ಸಾಕು, ನನ್ನ ಮೈ ಮೇಲಿನ ಕೂದಲು ಒಮ್ಮೆಲೊಮ್ಮೆ ಕಡೆ ಆಯ್ತಾವ. ಈ ಗೆಟಪ್ ಮೇಲೆ ಹೆಂಗೆ ಕಾಣ್ತಿದೆ ಅಂಬೋದು ಕಮೆಂಟ್ದಾಗ ತಿಳಿಸ್ರಿ.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಇದರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ.
ಲೈನ್ ಭಾಳ ಅಂದ್ರೆ ಭಾಳ ಉದ್ದಕ್ಕಾಗಿತ್ತು ರೀ, ಅದು ಅವ್ರ ಸಾಲ ಹೋಗಿತ್ತು. ಪೂರಾ ಒಂಕ್ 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 ಹೊಂಟಿತ್ತು ಹಿಂಗೆ ತಿರಂಗ ಝಂಡ ಎಲ್ಲ. ಅದ್ರ ಕಡೆಯಿಂದ ಪೂರಾ ನಮ್ಮ ಮೇಡಮ್ ನಿಂದಿರ್ಸ ನಿಂದಿರ್ಸು ನಿಂದಿರ್ಸು ಅಂತಂದ್ರು. ಬಂದು ನಿಂದ್ರಿಸ್ದ. ಒಟ್ಟು ಅದು ಹಣೆಯಲ್ಲಿ ಹೊಂಟಿತ್ತು, ನಿಂದ್ರಿಸ್ದ. ಇದು 15 ಆಗಸ್ಟ್ ಅಷ್ಟೇ ಬಂದಾಗ ನಾ ದೇಶ ಪ್ರೇಮಿ ಇದ್ದ ಅಂತ ಹೇಳ್ಕೊಂಬದಲ್ರಿ. ಪ್ರತಿ ದಿನ, ಪ್ರತಿ ನಿಮಿಷ, ಪ್ರತಿ ಕ್ಷಣ ನಾನು ದೇಶ ಪ್ರೇಮಿ ಇದ್ದ ಅಂತ ಹೋರಾಡಬೇಕು ಹೊರತು 15 ಆಗಸ್ಟ್ ಬಂದಾಗಷ್ಟೇ ನಾನು ದೇಶ ಪ್ರೇಮಿ ಇದ್ದ ಅಂತೇಳಿ ಹೋರಾಡಬಾರ್ದು. ಶ್ರೀ ಸಾಯಿ ಚೈತನ್ಯ ಸ್ಕೂಲ್ ರ್ಯಾಲಿ ಅದ ರೀ ಇದು. ಸೊ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಣ್ಣ ಪುಟ್ಟ ಮಕ್ಕಳು ಡಾನ್ಸ್ ಆಗ್ತಾ ಡಾನ್ಸ್ ನೋಡ್ರಿ. ಈ ಕಡೆಯಿಂದ ಆ ಕಡೆಗೆ ಹೋಗ್ಬೇಕು, ಆ ಕಡೆಯಿಂದ ಈ ಕಡೆಗೆ ಹೋಗ್ಬೇಕು. ಈ ರ್ಯಾಲಿ ಸಂಭಾಳ್ಸೋದ್ರಾಗೆ ನನಗೆ ಪೂರಾ ಸಾಕಾಗೋಗಿತ್ತು.
Next we have the chanting of slokas by K. Tanvika and group. To invoke peace and positivity, let's listen with Saraswati आम्बिकं भुवनं यस्य वाचिकं सर्ववाङ्मयम्।
ಪ್ರೈವೇಟ್ ಸ್ಕೂಲ್ನಾಗಲ್ರಿ NCC training ಕೊಟ್ಟಂಗೆ ಒಂದು 4 ದಿನ ಟ್ರೈನಿಂಗ್ ಕೊಟ್ಟು 15 ಆಗಸ್ಟ್ ದಿನ ಇದು ಮಾಡಕ್ಕೆ ಹಚ್ಚಲತ್ತಾರ ರೀ. ಬಟ್ ನಾ ಹೆಮ್ಮೆಯಿಂದ ಹೇಳ್ತೀನಿ ರೀ, ನಮ್ಮ ಗೌರ್ಮೆಂಟ್ ಸ್ಕೂಲ್ ರೀ, ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಅಲ್ಲಿ ಏನೇ ಒಂದು ಪ್ರತಿಯೊಂದು ಹೇಳ್ಕೊಟ್ರು ಇದ್ರಕ್ಕೆ ಭಯಂಕರವಾಗಿ ಇದಕ್ಕೆ ಯೂನಿಕ್ಕಾಗಿ ಹೇಳ್ಕೊಡ್ತಾರೆ ರೀ ನಮ್ಮ ಕನ್ನಡ ಶಾಲೆ ಒಳಗೆ ರೀ. ಆದ್ರೆ ಇದು ಇಂಗ್ಲೀಷ್ ಮೀಡಿಯಮ್ ಅದ ರೀ, ಪ್ರೈವೇಟು. ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಒಳಗೆ ಅಷ್ಟೊಂದು ಏನೂ ಆಳಕ್ಕಿರಲ್ಲ, ಏನೂ ಇರಲ್ಲ ರೀ. ತಿರಂಗ ಅಂಥೇಳಿ ಬಂತಂದ್ರಲ್ಲ, ಮೈ ಝುಮ್ ಅನ್ಬೇಕು. ಅಂಥ ವ್ಯಕ್ತಿಗೆ ಇದು ವಿಡಿಯೋ ಶೇರ್ ಮಾಡಿರಿ. ತಿರಂಗ ಝಂಡಾ ಅಂತಂದ್ರೆ ಪೂರಾ ಮೈ ಮೇಲೆ ಮುಳ್ಳು ಬರ್ಬೇಕು, ಅಂಥ ವ್ಯಕ್ತಿಗೆ ಶೇರ್ ಮಾಡಿರಿ.
ಭಾರತಾಂಬೆ ನಿನ್ನ ಜನ್ಮದಿನ.